ಕಾರ್ಪೊರೇಟರ್ ಅಕ್ಕಾರ್ಗೆ, ಕಾರ್ಪೊರೇಟರ್ ಅಕ್ಕಾರ್ಗೆ. ಅಕ್ಕಾರ ಭಾಳ ಖುಷಿ ಆಗಾಕತೈತ್ರಿ, ನಮ್ಮ ಅಂಗಡಿ ಓಪನಿಂಗಿಗೆ ಬರಾಕತ್ತೀರಿ. ಕರ್ದು ಒಂದ ಮಾತಿಗೆ ಬರಾಕತ್ತೀರಲ್ಲ, ಭಾಳ ಖುಷಿ ಆಗತೈತ್ರಿ ಅಕ್ಕಾರ.
ಹಾ ಹಾ, ಬರಬೇಕಲ್ರಿ ಮತ್ ಓಟ್ ಹಾಕಿರ್ತೀರಿ ಅಂದ್ರ ಅದೇ ಹೆಂಗ್ ಬಿಡಾಕ್ ಬರ್ತೈತಿ? ಎಲ್ಲ ನಮ್ಮ ಮಂದಿನ ಐತಿ. ಇನ್ನೂ ಸ್ವಲ್ಪ ಜೋರಕ್ಕೆ ಹೋಗ್ರಿ.
ಆಯ್ತ್ರಿ ಅಕ್ಕಾರ.
ಮುಂದಿನ ವರ್ಷ ನಾನೇ ಅಲ್ರಿ.
ಏ ಮುಂದಿನ ವರ್ಷ ನೀವ ರೀ ಅಕ್ಕಾರ, 10 ವರ್ಷ ಹೋದ್ರು ನೀವ ಕಾರ್ಪೊರೇಟರ್ ನಮ್ಮ ಊರಿಗೆ. ಕಾರ್ಪೊರೇಟರ್ ಅಕ್ಕಾರ್ಗೆ, ಕಾರ್ಪೊರೇಟರ್ ಅಕ್ಕಾರ್ಗೆ. ಎಲ್ಲಾರು ಕೇಳ್ರಿಪ್ಪ, ಇಲ್ಲ ಕಾರ್ಪೊರೇಟರ್ ಅಕ್ಕಾರ ಕಾರಿಂತ್ರ ತಳಗಿಳ ಮೇಲೆ ಫೋಟೋ ರೀ ಅಕ್ಕಾರ, ಫೋಟೋ ರೀ ಅಕ್ಕಾರ ಅಂತ ಇದ್ ಮಾಡಬಾರ್ದು. ಅವ್ರಿಗೆ ಕಿರಿಕಿರಿ ಹೇಳಾಕತ್ತೇನ್ ಕೇಳ್ರಿ ನಾ.
ಅವ್ರ ಜೊತೆ ಯಾರು ಹೊಡ್ಕೊಂತಾರೀ ಫೋಟೋ? ಅವ್ರೇನು ಹೀರೋಯಿನ್ ಏನ್ರಿ? ಒಂದು ರೋಡ್ ಸರಿ ಮಾಡಿಸಿಲ್ಲ, ಒಂದು ಗಟ್ರಿ ಮಾಡಿಸಿಲ್ಲ.
ಹಂಗೆಲ್ಲ ಮಾತಾಡಬಾರ್ದು, ಕೇಸ್ಕೊಂಡ್ ಗೀಸ್ಕೊಂಡ್ರೆ ಬ್ಯಾರೆ ಆಕೇತ್ ನೋಡ, ಮತ್ತೆ ತಿಳಿದಿಲ್ಲ.
ಅಲ್ರಿ, ನಾ ಇದ್ದಿದ್ದಂಗೆ ಹೇಳಿದ್ರೆ.
ಹಂಗೆಲ್ಲ ಮಾತಾಡಬಾರ್ದು. ನಿಮ್ಮ ಅಭಿಮಾನಿ ಅಂತ್ರಿ ಅಕ್ಕಾರ.
ಹಾ ಹಾ, ಇರ್ಲಿ ಇರ್ಲಿ ರೀ.
ಒಂದ್ ಫೋಟೋ ಹೊಡ್ಕೋರಿ ಆಮೇಲೆ.
ಹಾ ಹಾ, ಆಯ್ತು ಆಯ್ತು ರೀ.
ಅದ ಫೋಟೋ ಹೊಡಸ್ರಿ ಅನ್ನಾಕತ್ತಾರ್ರಿ, ಆಮೇಲೆ ಹೊಡ್ಕೋರಿ ಅವ್ರು ಕೂಡ. ಹಾ ನಡಿ. ಕಾರ್ಪೊರೇಟರ್ ಅಕ್ಕಾರ್ಗೆ, ಕಾರ್ಪೊರೇಟರ್ ಅಕ್ಕಾರ್ಗೆ. ನಮ್ಮಂತ ಬಡುರ ಅಂಗಡಿಗೆ ಓಪನಿಂಗಿಗೆ ಬರಹತ್ತಾರ ಅಂದ್ರ ನಮ್ ಪುಣ್ಯ ಅದ.
ಹೌದು.
ಕಾರ್ಪೊರೇಟರ್ ಅಕ್ಕಾರ್ಗೆ, ಕಾರ್ಪೊರೇಟರ್ ಅಕ್ಕಾರ್ಗೆ. ಬರ್ರಿ ಮೇಡಮ್, ಬರ್ರಿ.
ನಮಸ್ಕಾರ ರೀ, ನಮಸ್ಕಾರ.
ಹಾ ನಮಸ್ಕಾರ ರೀ ಮೇಡಮ್. ಏ ಸೈಡ್ ಸಗಿರಿ, ಸೈಡ್ ಸಗಿರಿ, ಎಲ್ಲಾರು ಸೈಡ್ ಸಗಿರಿಪ್ಪ, ಮೈ ಮೇಲೆ ಬರಬಾರ್ದ ಹಂಗ. ಬರ್ರಿ ಅಕ್ಕಾರ. ಅಕ್ಕಾರ
ಇದಕ್ಕೆ ಆಗತ್ತಿದೆ ನಾವು ಕಾರ್ಪೊರೇಟರ್ ಅಕ್ಕರ ನಮ್ಮ ಓಣಿಗೆ ಯಾವಾಗ ಬರ್ತಾರಂತೆ. ಏ ತರ್ರಿ ತರ್ರಿ, ಎದಕ್ ಬಂದಿರಿಲ್ಲ ನಮ್ಮ ಓಣಿಗೆ?
ಏನ್ರಿ ಶಂಕರ್ ಅವ್ರ, ಹಿಂಗ್ಯಾಕ್ ಮಾತಾಡಕತ್ತೀರಿ ಇವ್ರು? ರೋಡ್ನಾಗ ನನ್ ಮರ್ಯಾದೆ ತೆಗತ್ತೀರಿ. ನೀವು ಮುಂಚೆ ಹೇಳಿದ್ನಿಲ್ಲ ಇದೆಲ್ಲ ಆಗ್ಬಾರ್ದು ರೋಡ್ನಾಗ ಅಂತ ಹೇಳಿ.
ಇಲ್ರಿ ಅಕ್ಕಾರ, ಅವ್ನ್ ಕುಡುಕ್ ಅದಾನ್ರಿ, ಫುಲ್ ಕುಡ್ದಾನ್ರಿ, ಫುಲ್ ಟೈಟ್ ಆಗ್ಯಾನ. ಕುಡುದ್ ನಶೆ ಒಳಗ ಏನ್ ಮಾತಾಡಕತ್ತ ನಮ್ಗ ಗೊತ್ತಿಲ್ರಿ. ಸೈಡ್ ಸಗಿರ,
ಏ ನಾ ಕುಡ್ದಿಲ್ಲ, ನಾ ಕುಡ್ದಿಲ್ಲ. ನೀ ಏನ್ ಮಾತಾಡಕತ್ತಿ? ಹಾ ನೋಡಿಲ್ಲ, ಸೀದಾ ನಿಂತಲ್ಲ, ಏನ್ ಮಾತಾಡಕತ್ತೀನಿ?
ಸೈಡ್ ಸಗಿ
ಏ ನಮ್ಮ ಓಣಿಗೆ ಎದಕ್ ಬಂದಾರ ಇವ್ರ? ನಮ್ಮ ಓಣಿ ಒಳಗೆ ಒಂದರ ಕೆಲಸ ಬರಬರಿ ಮಾಡ್ಸ್ಯಾರ ನೋಡಿಲ್ಲ, ಅರ್ಧಂಬರ್ಧ ಕೆಲಸ. ಹಾ ಕರೆಂಟ್ ಕಂಬದೊಳಗೆ ಲೈಟ್ ಐತಿ, ಲೈಟ್ ಹತ್ತಂಗಿಲ್ಲ ಸಂಜೆಗೆ. ನಾ ಹೆಂಗ ಅಡ್ಡಾಡ್ಬೇಕು? ಹಾ ಕತ್ತಲ್ದಾಗ ಹಾವು ಗೀವು ಅಡ್ಡಾಡಿದ್ರ, ಗಟ್ರನಾಗ ಮೊಸಳೆ ಬಂದು ಅಂದ್ರ ನಾವೆಲ್ಲ ರಸ್ತೆ ಒಳಗೆ ಮಕ್ಕೋತೀವಿ, ಗಟ್ರಿನಾಗ ಮಕ್ಕೋತೀವಿ. ನಮಗ್ ಕಡ್ತಿಂದು ಅಂದ್ರೆ ನಾವ್ ಹೆಂಗ್ ಮಾಡ್ಬೇಕು?
ಮಾಡಿಸ್ತಾರ.
ಏನ್ ಮಾಡ್ತಾರ?
ಫಂಕ್ಷನ್ ಮುಗಿಲಿ, ಫಂಕ್ಷನ್ ಮುಗಿಲಿ, ಮಾತಾಡುನಂತ.
ಫಂಕ್ಷನ್ ನಡ್ಯಾಕ ಕೊಡುದಿಲ್ವಾ?
ಅಲ್ಲಿ ಇಲ್ಲಿ ಓಣ್ಯಾಗ ಬಂದಾರ ಮರ್ಯಾದೆ ತೆಗ್ಯಾಕತ್ತೇನ?
ಏ ಫಂಕ್ಷನ್ ನಡ್ಯಾಕ ಕೊಡಲ್ವ? ಏ ನಾ ಫಂಕ್ಷನ್ ನಡ್ಯಾಕ ಕೊಡುಗಿಲ್ಲ. ಏ ಇಲ್ಲ, ಏ ಇಲ್ಲಪ್ಪ.
ಏನ್ ತಿಳ್ಕೊಬೇಡ್ರಿ ಅಕ್ಕಾರ. ಸುಮ್ಮನ ಸುಮ್ಮನ.
ಬುದ್ಧಿ ಏ 90 ಪಟ್ನಾಗ ಐತಿ.
ಫಂಕ್ಷನ್ ಟೈಮ್ನಾಗ ಏನ್ಲಿ ಅಂಗಡಿ ಓಪನಿಂಗ್ ಇರ್ಲಿ ಒಂದು ಬಡನ್ ಮಗನ ಬುದ್ಧಿ ಲಟ್ಟಿ.
ಏ ಹಿಡಿದದ್ರ,
ಆಯ್ತು ತೋಲೆ, ಇಲ್ಲಿ ನೋಡ್ಲಿ, ಇಲ್ಲಿ
ಏ ಬುದ್ಧಿ 90 ಪಟ್ನಾಗ ಐತ್ಲ ನಂದ.
ಇಲ್ಲಿ ಹಿಡಿ, ಇಲ್ಲಿ ಹಿಡಿ,
ನೋಡಿಲ್ಲ, ಇಲ್ಲಿ ನೋಡ ನೋಡ ಮೊದಲ ಬಡನ್ ಮಗನ.
ದಪ್ಪಾಗ ಆ ಫಂಕ್ಷನ್ ನಡೆಸ್ಕೊಡ.
ಸುಮ್ಮನೆ ನಡಿ, ಫಂಕ್ಷನ್ ನಡೀತೈತಿ. ಚಾಯ್ಸ್ ಇಟ್ಕೊಲಿ, ಮನ್ಯಾಗ ಒಳಗೆ ಇಟ್ಕೋ.
ಏ ನಮಗ್ ಕರೆಂಟ್ ಇರ್ಲಿಲ್ಲ ಅಂದ್ರೂ ನಡೀತೈತ, ಲೈಟ್ ಇದ್ರೆ ಸಾಕು ನಮಗ.
ಸುಮ್ಮನೆ ಬಾ, ಫಂಕ್ಷನ್ಯಾಗ ಬಾಲಿ ಇಲ್ಲಿ
ನಡಿ,
ಹಾ ನಡಿ,
ನಡಿ, ಇಟ್ಕೊಂಡು
ಮುಚ್ಕೋದನ.
ನಮ್ಮ ಅಕ್ಕ ಬೇಕು ನಮಗ.
ಬಾಲಿ ಸುಮ್ಮನೆ.
ಕಾರ್ಪೊರೇಟರ್ ಅಕ್ಕರ್ಗೆ.
ಜೈ
90 ಫಂಕ್ಷನ್ ಚಾಲು ಮಾಡ್ರಿ ಇನ್ನ.
ಚಾಲು ಮಾಡೋಣ್ರಿ ಅಕ್ಕಾರ.
ಹಾ, ಮಾಡೋಣ್ರಿ.
ಹಾ ರೀ, ಅಷ್ಟ ಸಣ್ಣದ ಅಂಗಡಿ ಹಾಕೊಂಡೇನ್ರಿ ಅಕ್ಕಾರ.
ಹಾ
ನಿಮ್ಮ ಆಶೀರ್ವಾದ ಇತ್ತಂದ್ರ ಇದಕ್ಕಿಂತ ದೊಡ್ಡ ಅಂಗಡಿ ಹಾಕೇನ್ರಿ ಮುಂದೆ.
ಹಾ ರೀ ಶಂಕರ್ ಅವ್ರ, ನಿಮ್ದು ನಮಗಿರ್ಬೇಕ, ನಮ್ದು ನಿಮಗಿರ್ಬೇಕ.
ಹಾ ರೀ, ಹೌದ್ರಿ ಅಕ್ಕಾರ.
ಇದ್ರ ಇಬ್ರು ಬೆಳಿತೇವಲ್ರಿ. ಹಾ,
ಹಾ ರೀ,
ಚಲೋ ಆಗೈತ್ರಿ, ಚಲೋ ಆಗೈತ್ರಿ.
ಹಾ ರೀ.
ಕರೆಂಟ್ ಕಂಬದಾಗ ಒಂದು ಲೈಟ್ ಬರ್ಬೇಕ್ರಿ ಅಷ್ಟೇ.
ಅಂದಂಗ
ಹಾಕಿಸ್ತಾರು ಹಾಕಿಸ್ತಾರ, ಸುಮ್ ಕುಂದ್ರೆ.
ಹಾಕಸ್ತಾರ ಹಾಕಸ್ತಾರ, ನಮ್ಮ ಅಕ್ಕಾರ ಹಾಕಸ್ತಾರ, ಟೆನ್ಷನ್ ಇಲ್ಲ.
ಅಂದಂಗ ಶಂಕರು, ನಿರ್ಮಲ ಅಂದ್ರ ಯಾರು?
ನಿರ್ಮಲ ರೀ ನನ್ನ ಹೆಂಡ್ತಿ ಬಾರ ಮುಂದೆ ಬಾರ.
ಹಾ ರೀ. ಹೋ.
ಅದ ಗೃಹಲಕ್ಷ್ಮಿ ರೊಕ್ಕ ಬಂದಿದ್ದೆಲ್ಲ ಕೂಡಿಟ್ಟ ಒಂದ್ ಅಂಗಡಿ ಹಾಕಿವ್ರಿ ಅಕ್ಕಾರ.
ಹೋ, ಗುಡ್ ಗುಡ್.
ಹಾ ರೀ,
ಹಿಂಗ ಒಳ್ಳೇದಕ್ಕೆ ಯೂಸ್ ಮಾಡ್ಕೋಬೇಕಪ್ಪ ರೊಕ್ಕಾನ.
ಹಾ ರೀ.
ಹಾ, ಚಲೋ ಅದಾಳ ನೋಡಿ, ಹೆಂಡತಿ ಶಾಣೆ ಅದಾಳ.
ಹಾ, ಏ ಶಾಣೆ ಅದಾಳ್ರಿ ಭಾಳ.
ಹಾ
ನಡಿ ಸಾಕು ನಡಿ, ಹಿಂದ್ ನಡಿ ನಿಮ್ಮ ಮೌನ. ಅಕ್ಕಾರ ರಿಬ್ಬನ್ ಕಟ್ ಮಾಡ್ತೀರಿ?
ಹಾ ಹಾ ಮಾಡೋಣ್ರಿ.
ಹಾಂ ರೀ, ಕಟ್ ಮಾಡ್ರಿ ಅಕ್ಕಾರ, ಕಟ್ ಮಾಡ್ರಿ.
ಕಂಗ್ರಾಚುಲೇಷನ್.
Thanks ರೀ ಅಕ್ಕಾರ. ಏ ಕಾಲ್ ಮುಗಿ ಅಕ್ಕಾರ, ಕಾಲ್ ಮುಗಿ.
ಇರ್ಲಿ ಇರ್ಲಿ, ನಿನ್ಗೂ ಇರ್ಲಿ ಆಶೀರ್ವಾದ.
ಹಾಂ ರೀ, ಹಾಂ ರೀ ಅಕ್ಕಾರ, ಹಾಂ ರೀ. ಅಕ್ಕಾರ, ನನ್ನ ಕೈಯಿಂದ ಮಾಡಿದ್ದು ಒಂದು ಪಾನ್ ತಿನ್ಬೇಕ್ರಿ ನೀವು.
ಬ್ಯಾರಿ.
ತಿನ್ಬೇಕ್ರಿ ಅಕ್ಕಾರ ನೀವು.
ಏ ಕೊಡ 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 ಅಕ್ಕಾರ ಕೊಡ ಅಂದ್ ಇರ್ಲಿ.
ಹಾಂ ತಿನ್ಬೇಕ್ರಿ ಅಕ್ಕಾರ, ಮಾಡ್ತೇನ್ರಿ.
ಏ ಬ್ಯಾರಿ ಶಂಕರ ಅವ್ರ, ಬ್ಯಾರಿ
ಒಂದ ಪಾನ್ ತಿನ್ಬೇಕ್ರಿ ನೀವು.
ಏ ತಿನ್ಸಿ ತಿನ್ಸೋ ಕೊಡ, ತಿಂತಾರ ಅವ್ರ.
ಬ್ಯಾರಿ, ನಂಗೆ ಸ್ವೀಟ್ ಅಷ್ಟ ಕೊಟ್ಬಿಡ್ರಿ.
ಯಾವ್ದು ಮಾಡ್ಲಿರಿ ಅಕ್ಕಾರ ಪಾನ? ತಂಬಾಕದ್ ಮಾಡ್ಲೇನ್ರಿ ಪಾನ?
ಹೇ ಬ್ಯಾಡ್ರಿ ಶಂಕರ ಅವ್ರ, ಸುಮ್ನೆ ಯಾಕೆ ತ್ರಾಸ್ ತಗೊಂತೀರಿ ನೀವು?
ಹೇ ಅಲ್ರಿ ಅಕ್ಕಾರ, ಪಾನ್ ಶಾಪದ್ದು ಓಪನಿಂಗ್ ಮಾಡಿರಿ ನೀವು, ಪಾನ್ ತಿನ್ಲಿಲ್ಲ ಅಂದ್ರೆ ಹೆಂಗ್ರಿ?
ಬ್ಯಾಡ್ರಿ
ನನ್ನ ಕೈ ರುಚಿ ಆಕೈತ್ರಿ ಪಾನ್. ಒಂದ ಪಾನ್ ತಿನ್ರಿ ಅಕ್ಕಾರ, ಪ್ಲೀಸ್ ರೀ.
ಬ್ಯಾಡ್ರಿ,
ನಿಮ್
ತಿನ್ರಿ ತಿನ್ರಿ ಇರ್ಲಿ ತಿನ್ರಿ.
ಅದೊಂದ್ ಬರ್ಫಿ ಕೊಟ್ಬಿಡ್ರಿ ನಂಗ.
ಬರ್ಪಿ ಗಿರ್ಪಿ ಬ್ಯಾಡ್ರಿ, ಪಾನ್ ರೀ ಅಕ್ಕಾರ, ಮಾಡ್ತೇನ್ರಿ.
ಬರ್ಪಿ ಗಿರ್ಪಿ ಏನ್ ಬ್ಯಾಡ್ರಿ, ಪಾನ್ ತಿನ್ರಿ, ಪಾನ್ ಅಂಗಡಿ ಪಾನ್ ತಿನ್ಬೇಕು ನೀವು ಮೇಡಮ.
ಫಸ್ಟ್ ಪಾನ್ ನಿಮ್ಗ ನೋಡ್ರಿ ಅಕ್ಕಾರ, ತಿನ್ರಿ.
ಇದನ್ನ ಪಾರ್ಸಲ್ ಮಾಡ್ಬಿಡ್ರಿ, ನಾ ಮನೆಗೆ ಹೋಗಿ ತಿಂತೇನಿ.
ಹೇ ಬ್ಯಾಡ್ರಿ ಅಕ್ಕಾರ, ಇಲ್ಲೇ ತಿನ್ರಿ.
ಬ್ಯಾಡ್ರಿ, ನಾ ಅಲ್ಲಿ ಹೊರಗೆ ಹೋಗದೈತಿ, ಬಾಯೆಲ್ಲ ಕೆಂಪಾಕೈತ್ರಿ ಮತ್ತೆ.
ಇರ್ಲಿ ರೀ ಅಕ್ಕಾರ, ನಡೀತೈತೆ ತಿನ್ರಿ.
ಬ್ಯಾಡ್ರಿ, ಪಾರ್ಸಲ್ ಮಾಡ್ರಿ, ಪಾರ್ಸಲ್.
ಅಲ್ರಿ ಹಿಂಗ್ ಮಾಡಿದ್ರೆ ಹೆಂಗ್ರಿ ಅಕ್ಕಾರ? ಫಸ್ಟ್ ಪಾನ್ ನಿಮ್ಗ ಕೊಡಾಕತ್ತೀನಿ, ಪಾರ್ಸಲ್ ಕೊಡಂತೀರಿ. ತಿನ್ರಿ ಅಕ್ಕಾರ.
ಮೇಡಮ್ ನಿಮಗ್ ಬ್ಯಾಡ ಅಂದ್ರೆ ನನಗಾರ ಕೊಡ್ರಿ.
ಏ ಏ ಅನ್ರಿಪ್ಪ, ಎಲ್ಲಾರು ತಿನ್ನನ್ರಿ,
ಏ ಏ ತಿನ್ರಿ ತಿನ್ರಿ ತಿನ್ರಿ.
ತಿನ್ರಿ ಅಕ್ಕಾರ ತಿನ್ರಿ ತಿನ್ರಿ.
ತಿನ್ರಿ, ಚಲೋ ತಿನ್ರಿ. ಕಾರ್ಪೊರೇಟರ್ ಅಕ್ಕಾರಿಗೆ.
ಕಾರ್ಪೊರೇಟರ್ ಅಕ್ಕಾರ್ಗೆ. ಹೆಂಗೈತ್ರಿ ಅಕ್ಕಾರ ಪಾನ? ಚಲೋ ಐತ್ರಿ? ಬರ್ತೀರಿ ಅಕ್ಕಾರ?
ನಾ ಹೋಗ್ ಬರ್ತೇನೆ ಶಂಕರ.
ಹಾ ರೀ, ಭಾಳ ಖುಷಿ ಆತ್ರಿ ಬಂದಿದ್ದ.
ಏ ನನ್ಗೂ ಭಾಳ ಖುಷಿ ಆತ್ಪ ನಿಮ್ ಎಲ್ರು ನೋಡಿ.
ಹಾ ರೀ ಅಕ್ಕಾರ, ಆಯ್ತ್ರಿ.
ಬರ್ತೀನಿ ಶಂಕರ.
ಕಾರ್ಪೊರೇಟರ್ ಅಕ್ಕಾರ್ಗೆ. ಹೊಂಟಾರ ಅವ್ರು, ಮುಗೀತ.
ಅಕ್ಕಾರ, ನಮ್ಮ ಮಗಗ ಒಂದ್ ಸೈಕಲ್ ಬೇಕಿತ್ತಂತ್ರಿ, ಒಂದ್ ಕೊಡಸ್ರಿ ಅಕ್ಕಾರ.
ಸಾಯಂಕಾಲ ಗಿಂಕಾಲ ಕೊಡ್ಸಂಗಿಲ್ರಿ ನಾವು.
ನಾವ್ ಓಟ್ ಹಾಕೇವಲ್ರಿ ಅಕ್ಕಾರ, ಬೆನ್ ಹತ್ ಬಿಟ್ಟನ್ರಿ ಅಕ್ಕಾರ, ಒಂದ್ ಸೈಕಲ್.
ಹಾ
ನಾನು 18 ವಯಸ್ಸು ಆದ್ಮ್ಯಾಗ ನಾನು ನಿಮ್ಗ ಓಟ್ ಹಾಕ್ತೇನ್ರಿ. ನಿಮಗ್ ಕಾಲೆಲ್ಲ ಅದಾವ್ರಿ.
ಹಾ ಹಾ. ಏ ಬ್ಯಾಡ ಬ್ಯಾಡ, ಕೊಡಿಸ್ತೇನೆ ಕೊಡಿಸ್ತೇನೆ ಕೊಡಿಸ್ತೇನೆ.
ಸೈಕಲ್ ಗಿಕಲ್ ಎದಕ್ರಿ?
ಕೊಡ್ರಿ ಏ ಶಂಕರ, ಕೊಡ್ಸಿದ್ರ ಆತ್ ಬಿಡ.
ಕೊಡಸ್ತೀರಿ ಅಕ್ಕಾರ?
ಹಾ, ಕೊಡ್ಸಿದ್ರ ಆತ.
ಕೊಡಸ್ತಾರ.
ಇಲ್ಲ ಅಂಗಡಿದಾವ ಅದ ಅಂತ ತಡಿಪ ಕೇಳು ನಿಮ್ಗ. ಅಣ್ಣ, ಇಲ್ಲಿ ಮದ್ವೆ ಹಾಲ್ ಎಲ್ಲ ಐತಿ?
ಮದ್ವಿ ಹಾಲ್ ರೀ?
ಹಾ ಅಣ್ಣ.
ಮದ್ವಿ ಹಾಲ?
ಹಾ ಅಣ್ಣ, ಇಲ್ಲಿ ಎಲ್ಲೇ ಬರ್ತೈತಂತಲ್ಲ ಅಣ್ಣ ಅದ.
ಹಾ ಆಯ್ತು ತಗೋರಿ, ಅದ ಮದ್ವೆ ಐತಲ್ರಿ ಇವತ್ತ.
ಹಾ ಅಣ್ಣ.
ಹಾ ಹಾ ಆಯ್ತು ತಗೋರಿ, ಮಂದಿನೂ ಹೊಂಟಿದ್ರೆ ಅದ ನಿಮ್ಗೆ ಗೊತ್ತಾಗುದಿಲ್ರಿ ದಾರಿ.
ಮತ್ತೆ ಹಿಂಗ್ ಹೋಗ್ಬೇಕಣ್ಣ, ನೀ ಹಿಂಗ್ ಹೋಗ್ಬೇಕ?
ಇಲ್ಲ ನಾ ಹೇಳ್ತೇನ್ರಿ, ಪಾನ್ ತಗೋರಿ ನೀವು.
ಪಾನ್ ತಗೋಬೇಕ?
ಹಾ ಪಾನ್ ತಿನ್ರಿ, ಹೇಳ್ತೇನೆ.
ಕೊಡಣ ಯಾಡ.
ಹಾ ರೀ, ಎರಡ್ರಿ.
ಹಾ ಅಣ್ಣ.
ಯಾವ್ದ್ರಿ? ತಂಬಾಕದ್ದೇನ ಸ್ವೀಟ್ ಪಾನ್ ಕೊಳ್ಳಿರಿ?
ಸಾದಾ ಪಾನ್ ಕೊಡೋಣ ಯಾಡ.
ಸಾದಾ ರೀ?
ಹಾ.
ಹಾ ರೀ, ಐತ್ರಿ, ದೂರ ಆಕೈತ್ರಿ ಅದ.
ಹಾ.
ಹೇಳ್ತೇನಂತ್ರಿ, ಪಾನ್ ತಿನ್ರಿ ಮೊದಲ.
ಕೊಡಣ ಕೊಡ.
ಹಾ ರೀ, ತಗೋರಿ ಅಣ್ಣ, ತಗೋರಿ ಅಣ್ಣ.
ಎಷ್ಟಣ್ಣ?
40 ರೂಪಾಯಿ ರೀ ಅಣ್ಣ.
40.
ಹಾ ರೀ.
ಏ ನಾ ಕೊಡ್ತೀನಿ ತಡಿ, ನಾ ಕೊಡ್ತೀನಲ್ಲ.
ಯಾರಾರ ಕೊಡ್ರಿ, ರೊಕ್ಕ ರೊಕ್ಕನ, ಯಾರು ಕೊಟ್ರು ರೊಕ್ಕನ ರೀ.
ಕೊಡ.
ತಗೋರಿ ಅಣ್ಣಾರ.
ಎಲ್ಲಿ ಬರ್ತೈತಣ್ಣ ಅದ ಹಾಲು?
ಮದ್ವಿ ಹಾಲ್ ರೀ.
ಹಾಂ ಅಣ್ಣ.
ಇಲ್ಲಿ ಯಾವ ಮದ್ವಿ ಹಾಲ್ ಇಲ್ರಿ ಅಣ್ಣಾರ. ನೀವು ದಾರಿ ತಪ್ಪಿಸ್ಕೊಂಡ ಒಳಗ್ ಬಂದಿರಿ, ಊರಾಗ ಬಂದಿರಿ ನೀವು. ಇಲ್ಲೆಲ್ಲಿ ಕಟ್ಟಿಸ್ಬೇಕ್ರಿ ಮದ್ವಿ ಹಾಲ? ಯಾರು ಬರ್ತಾರ್ರಿ ಇಲ್ಲಿ ಮಂದಿ?
ನೀವೇನ್ ಲೇಪ ಇವ ಪಾನ್ ತಿನ್ಸಿದಿ, ಮದ್ವೆ ಹಾಲ ಹೇಳ್ತೇನೆ ಅಂತೇಳಿ.
ಗಿರಾಕಿ ಬರಾತ್ರಿಕಿಲ್ರಿ, ಬಂದವ್ರಿಗೆ ಯಾಕೆ ಕಳ್ಸುದಪ್ಪ ಹಂಗ ಖಾಲಿ ಕೈಲೆ ಅಂತೇಳಿ ನಿಮ್ಗ ಟಪ್ಗಿ ಹಾಕಿದ್ದೀರಿ ನಾನು.
ಹಾ. ಏ ಹಡಕಿಸಿ ಹೋಗ.
ಅಣ್ಣ, ಒಂದು ಸಿಗರೇಟ್ ಕೊಡ.
ಸಿಗರೇಟ?
ಹಾಂ ಅಣ್ಣ, ಅಕ್ಕಿ 2 ರೂಪಾಯಿ ಜಾಸ್ತಿ ಮಾರತ ನೋಡಣ್ಣ ಸಿಗರೇಟಿಂದ.
ಅಕ್ಕಿ?
ಹಾಂ, ಚಲೋ ಆತ್ ನೋಡಣ್ಣ ನೀ ತೆಗ್ದಿದ್ದು ಪಾನ್ ಶಾಪ್.
ಹೋಗಬೇಡ ಅಲ್ಲಿ. ಹ್ಞೂ ಹ್ಞೂ ನಿಮ್ಮಂಥ ಹುಡುಗರು ಬರ್ತಾರ ಅಂತ ಹೇಳಿ ತೆಗ್ದೇನು ನಾನೇ.
ಹಾಂ ಅಣ್ಣ.
ಒಂದ?
ಹಾಂ, ಒಂದ ಕೊಡೋಣ.
ಹಾಂ,
ಹಚ್ಚಿ ಕೊಡೋಣ ಸ್ವಲ್ಪ.
ಹಚ್ಕೊಳ್ಳಿ.
ಹಾಂ ಅಣ್ಣ.
ಹ್ಞೂ, ಹಚ್ಕೊಡ್ತೇನೆ.
ಹಂಗ ಬಾಬಾ ಇಲಾಚಿನೂ ಕೊಡೋಣ.
ಹ್ಞೂ
ಹಾಂ, ಮತ್ತೆ ಎರಡು ಅಡಿಕೆ ಚೀಟ್ ಕೊಡೋಣ ಕಶೀಶ್.
ಹ್ಞೂ ಹ್ಞೂ ಹತ್ತೈತೆ ನೋಡು, ಬರಬ್ಬರಿ ಹತ್ತೈತಲ್ಲ.
ಅಕ್ಕಿ 2 ರೂಪಾಯಿ ಹೆಚ್ಚಿಗೆ ತಗೊಂಡ್ರೆ ಇವ ಅರ್ಧ ಸಿಗರೇಟ್ ಹೊಡ್ಯಾಕತ್ತಾನಲ್ಲಿ ಇವ. ಎಷ್ಟಾತಣ?
20 ರೂಪಾಯಿ ಆತ್ ನೋಡು.
ಹ್ಞೂ, ಚಲೋ ಬಂದಿಪ್ಪ ನಾ ಇತ್ತಾಗ.
ಹತ್ತಿಲ್ಲ ಅಂದ್ರೆ ಕೊಡ, ಹಚ್ಕೊಡ್ತೇನೆ ಇನ್ನೊಂದ್ಸಲ.
ಏ ಹತ್ತೆತ್ತು ತಗೋಣ.
ಹತ್ತೈತಲ್ಲ.
ಹಾಂ.
ಅಂಗಡಿ ಚಾಲು ಆಗಿ ಒಂದೆರಡು ಗಿರಾಕಿ ಬಂದಿಲ್ಲ, ಭಿಕ್ಷುಕರು ಬರೋದು ಚಾಲು ಆತ್ ನೋಡಪ್ಪ. ಇದ್ರ ಅವನ ಹಡ್ಡಿ. ಮುಂದೆ ಹೋಗಪ್ಪ, ಚಿಲ್ಲರಿಲ್ಲ.
ಅಣ್ಣ.
ಏ ಏನಣ್ಣ, ಮುಂದೆ ಹೋಗಿ, ಚಿಲ್ಲರಿಲ್ಲ.
ಅಣ್ಣ.
ಏ ಎಮ್ಮಿ ಒದರ್ದಂಗೆ ಎದಕ್ಕೆ ಒದರಾಕತ್ತೀವೋ? ಚಿಲ್ಲರಿಲ್ಲ ಅನ್ನಾಗತ್ತೇನಿಲ್ಲ.
ಅಣ್ಣ.
ಮುಂದೆ ಹೋಗಪ್ಪ, ಅಲ್ಲಿ ಮುಂದೆ ಹೋಗಿ, ಚಿಲ್ಲರಿಲ್ಲ. ಇವತ್ತ ತೆಗದೇನ ಅಂಗಡಿ.
ಅಣ್ಣ.
ಏ ಇಲ್ಲ ಅನ್ನಾಕತ್ತೇನಿಲ್ಲ. ಏನ್ ಅಣ್ಣ ಅಣ್ಣ ಅಂದ್ರೆ?
ಅಣ್ಣ.
ಗಿರಾಕಿ ಆಗಿಲ್ಲ, ಗಿರಾಕಿ ಆಗಿಲ್ಲ. ಎಲ್ಲಿಂದ ಕೊಡ್ಬೇಕು ನಿನಗೆ?
ಅಣ್ಣ. ಅಣ್ಣ, ರೊಕ್ಕ ಬೇಡಣ್ಣ.
ಮತ್ತೇನು ಕೊಡ್ಲಿ?
ಪಾನ್ ಪಾನ್.
ಪಾನ?
ಹಾ, ಪಾನ್ ಕೊಡೋಣ.
ಪಾನ್ 25 ರೂಪಾಯಿ, 20 ರೂಪಾಯಿ ಐತಪ್ಪ.
ಆ ಪಾನ್ ಅಣ್ಣ, ಪಾನ್ ಅಣ್ಣ, ಪಾನ್ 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 ಕೊಡೋಣ.
ಏ ಎಲ್ಲೆಲ್ಲಿಂತ್ರ ಬರ್ತಿರ್ಲಿ ಅಪ್ಪ.
ಅಣ್ಣ, ಗುಂಡ್ಕಲ್ ಹಾಕಣ.
ಗುಂಡಕಲ್ಲ ಆನಿಕಲ್ ಹಾಕ್ಲೇನ ಒಂದ್ ನಾಲ್ಕ?
ಹಾ ಅಣ್ಣ.
ಲೇ ಬಾಡನಿಕೆ, ಗುಲ್ಕನ ಅದು ಗುಲ್ಕನ.
ಹಾ, ಅದ ಹಾಕಣ.
ಗುಂಡಕಲ್ ಅಂತ ಗುಂಡಕಲ್ಲ. ಗುಲ್ಕನ್ ಅಷ್ಟ ಹಾಕ್ತೇನೆ, ಮತ್ತೇನು ಹಾಕುದಿಲ್ಲ. ನಿನಗೆ ಪಾನ್ ಕೊಡಾಕತ್ತಿದ್ದ ಹೆಚ್ಚಿದ್ಲೆ.
ಹಾಕಣ, ಹೇಳ್ತೇನ ನಿನಗೆ.
ಆತ್ ನೋಡು, ಗುಲ್ಕನ್ ಹಾಕ್ಯಾನೆ, ಮುಗೀತೆ.
ಅಣ್ಣ, ಸ್ವಲ್ಪ ಹಾಲಡಿಕೆ ಹಾಕಣ.
ಅಡ್ಕಿನೂ ಹಾಕ್ಬೇಕ ಅಲ್ಲೇ ಈಗ?
ಹಾಕಣ.
ಏನೇನ್ ಹಾಕ್ಬೇಕಲೇ, ಎಲ್ಲಾ ಪಾನ್ ಮಾಡ್ಕೊಟ್ಟು ಬಿಡ್ತಿದ್ನಲ್ಲ 25 ರೂಪಾಯ್ದೆ.
ಅಣ್ಣ.
ಅಣ್ಣ ಅಂತ ಅನ್ಬ್ಯಾಡ್ಲಿ, ನನಗೆ ಯಾರು ಅಣ್ಣ ತಮ್ಮ ಹೇಳೋರು ಯಾರು ಇಲ್ಲ ನೋಡ. ಮುಗೀತ್ ನೋಡಿ, ಅಡಿಕೆನೂ ಹಾಕಿದೆ, ಗುಲ್ಕನೂ ಹಾಕಿದೆ. ಅಣ್ಣ, ಹಲ್ವಾ ಹಾಕಣ, ಹಲ್ವಾ. ಇದು ಅಣ್ಣ, ಬಳಿ ಸ್ವಲ್ಪ. ಇಲ್ಲಿ ಮುಗೀತು, ಇಲ್ಲಿ ಮುಗೀತು, ಇಲ್ಲ ಇಲ್ಲ.
ಚಲೋ ಐತಿಲ್ಲ? ಮಸ್ತ್ ಐತಿಲ್ಲ?
ಅಣ್ಣ, ಚಲೋ ಐತಿ. ಆಗ 2 ರೂಪಾಯಿ ಕೊಡತ್ತಿದ್ದಲ್ಲ, ಕೊಡೋಣ.
ಏ ನಡಿ. ಹೋಗ್ ಮತ್.
ಆ!
ನಡಿ. ಅಂಗಡಿ ಇವತ್ತರ ಚಾಲು ಮಾಡೇನಿ, ಬಂದಿಲ್ಲ ಅಣ ಅಣ ಅಂತೇಳಿ.